ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಸ್ಪೆಷಲಿ ಎಲ್ಲರ ಜಾತಕದಲ್ಲಿ ಲಗ್ನದಲ್ಲಿ ಗ್ರಹಗಳು ಕೂತ್ಕೊಂಡ್ರೆ, ಅಂದರೆ ಲಗ್ನ ಅಂದರೆ ಒಂದನೇ ಮನೆ ಅಂತ ಕರಿತೀವಿ, ಕುಂಡಲಿ ಎಲ್ಲರಿಗೂ ಗೊತ್ತು. ಸೊ ಇಲ್ಲಿ ಭಾವಕುಂಡಲಿ ಅಂತಕ್ಕಂಥದ್ದು ಬಹಳ ಪಾತ್ರ ವಹಿಸುತ್ತೆ ಜೀವನದಲ್ಲಿ. ನಮ್ಮ ಜೀವನ ನಿಂತಿರೋದೆ ಡೆಪ್ತ್ ಅಂದರೆ ಏನು ಕುಂಡಲಿ ಇದೆ, ಡಿಗ್ರಿ ವೈಸ್ ಅಂತ ಇದೆ ಭಾವಕುಂಡಲಿ ಅಂತ. ಸೊ ಒಂದನೇ ಮಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ಡಿಗ್ರಿ ವೈಸ್ 12 ತೊಗೊಂಡ್ರೆ ಅದು ಬೇರೆ ಫಲ ಆಗೋಗ್ಬಿಡುತ್ತೆ. ಒಂದನೇ ಮನೇಲೇ ಕೂತ್ಕೊಂಡು ಡಿಗ್ರಿ ವೈಸ್ ತೊಗೊಂಡಿರಬೇಕು, ಅಥವಾ ಎರಡನೇ ಮಲ್ ಗ್ರಹಗಳು ತುಂಬ ಕೂತಿದೆ, ಡಿಗ್ರಿ ವೈಸ್ ಒಂದನೇ ಮನೆ ತೊಗೊಂಡ್ಬಿಟ್ಟಿದೆ. ಸೊ ಆ ಥರ ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಒಂದನೇ ಮನೆ ಬಗ್ಗೆ ಮಾತಾಡೋಣ. ಸೊ ಒಂದನೇ ಮನೆ ಎಲ್ಲರಿಗೂ ಗೊತ್ತಿರುತ್ತೆ, ಯಾವ್ಯಾವ ಗ್ರಹಗಳು ನಮಗೆ ಗೊತ್ತಿರುತ್ತೆ ಅಂತ. ಒಂದನೇ ಮನೆಯನ್ನು ಧರ್ಮದ ಮನೆ ಅಂತ ಕರೀತಾರೆ. ಧರ್ಮ ಕಲಿಯುಗದಲ್ಲಿ ಉಲ್ಟಾ. ಧರ್ಮದ ಮನೆ ಯಾವತ್ತೂ ಜಾಸ್ತಿ ದುಡ್ಡು ಕೊಡಲ್ಲ, ಜಾಸ್ತಿ ದುಡ್ಡು ಕೊಡಲ್ಲ. ಆದರೆ ದುಡ್ಡು ಇನ್ನೊಂಥರ ಕೊಡುತ್ತೆ. ದುಡ್ಡು ಕೊಡಲ್ಲ, ಇನ್ನೊಂಥರ ಕೊಡುತ್ತೆ. ಇದು ಯಾವ ರೀತಿ? ಜ್ಯೋತಿಷ್ಯ ಶಾಸ್ತ್ರನ ಋಷಿಮುನಿಗಳು ಅದ್ಭುತವಾಗಿ ರಚನೆ ಮಾಡಿದ್ದಾರೆ. ಭಗವಂತ ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು ನಮ್ಮ ಕರ್ಮಫಲನ ಎಕ್ಸ್ಟ್ರೀಮ್, ಸೂಪರ್, ಫ್ಯಾಬುಲಸ್. ಏಕೆಂದರೆ ಕರ್ಮದ ಸೀಕ್ರೆಟ್ನ ಬಿಚ್ಚಿಡುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಏಕೆಂದರೆ ಇವತ್ತು ಜ್ಯೋತಿಷ್ಯ ಶಾಸ್ತ್ರ ಎಲ್ಲ ಕಡೆ ಕರೆಕ್ಟಾಗಿ ಹೇಳಲ್ಲ, ಅದಕ್ಕೆ ಜನಗಳಿಗೆ ಕರೆಕ್ಟ್ ಅನುಭವ ಇಲ್ಲ ಜ್ಯೋತಿಷ್ಯದ ಬಗ್ಗೆ. ಕರೆಕ್ಟಾಗಿ ಹೇಳೋ ಜ್ಯೋತಿಷಿಗಳ ಹತ್ರ ಕೇಳ್ಕೊಂಬಿಟ್ರೆ ಅಥವಾ ಕಲ್ತ್ಕೊಂಡ್ಬಿಟ್ರೆ ಅಥವಾ ಮತ್ತೊಂದು ಮಾಡ್ಕೊಂಬಿಟ್ರೆ ಖುಷಿ ಜೀವನದಲ್ಲಿ. ಜಾತಕ ಚೆನ್ನಾಗಿದ್ರೆ, ಜಾತಕ ಚೆನ್ನಾಗಿಲ್ಲ ಅಂದರೆ ಯಾಕಪ್ಪ ಕೇಳ್ಕೊಂಡು ಅಂತ ಎಷ್ಟೋ ಜನ ಮಂಕಾಗ್ತಕ್ಕಂಥದ್ದು. ಜೀವನದಲ್ಲಿ ಜಾತಕ ಚೆನ್ನಾಗಿಲ್ಲ ಅಂದರೂ ಕೂಡ ಜ್ಯೋತಿಷ್ಯ ತಿಳ್ಕೊಂಡಾಗ ಎಷ್ಟೋ ಕೆಟ್ಟದ್ರಿಂದ ಬಚಾವಾಗ್ತೀವಿ. ಅದೇ ನಿಮ್ಮ ಅದೃಷ್ಟ, ಮೈಂಡಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿದ್ದರೆ ಇನ್ನೂ ಬೆಳೆಸ್ಬೋದು, ಚೆನ್ನಾಗಿಲ್ಲ ಅಂದರೆ ಬಚಾವಾಗ್ಬೋದು. ಈ ರೀತಿ ಪಾಸಿಟಿವ್ ಥಿಂಕ್ ಮಾಡಬೇಕು. ಅಯ್ಯೋ ನಾನು ಕೇಳ್ಕೊಂಬಿಟ್ಟೆ, ನಂದೇನು ಚೆನ್ನಾಗೇ ಇಲ್ವಂತೆ ಜಾತಕ, ಹಾಗೆ ಹಿಂಗೆ. ಎಷ್ಟೋ ಜನ ದೇವ್ರಿಗೆ ಕಂಪ್ಲೇಂಟು, ಗ್ರಹಗಳ ಮೇಲೆ ಕಂಪ್ಲೇಂಟು, ತನ್ನ ಬಗ್ಗೆನೇ ಅಸಹ್ಯ ಪಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಂಡ್ಬಿಡ್ತಾರೆ. ಯಾಕೆಂದರೆ ಆತ್ಮಕ್ಕೆಲ್ಲ ಗೊತ್ತು, ಮನಸ್ಸಾಕ್ಷಿ ಅಂತ ಹೇಳ್ತೀವಿ. ಪ್ರತಿಯೊಂದು ಜನ್ಮದಲ್ಲೂ ಪ್ರತಿಯೊಬ್ಬರು ತಪ್ಪು ಮಾಡಬೇಕಾದ್ರೆ, ಏನೋ ಒಂದು ಮಾಡಬೇಕಾದ್ರೆ ಗೊತ್ತಿರುತ್ತೆ ನಾನು ತಪ್ಪು ಮಾಡ್ತಾಯಿದ್ದೀನಿ ಅಂತ, ಆದರೂ ಮಾಡಿರ್ತಾರೆ. ಈ ಜನ್ಮದಲ್ಲಿ ಫಲ ಬರ್ತಾ ಇರಲ್ಲ, ಅಷ್ಟೇ ಸೀಕ್ರೆಟು. ಯಾರು ಚೆನ್ನಾಗಿ ಮಾಡಿದ್ದಾರೆ ಈ ಜನ್ಮದಲ್ಲೂ ಸಂಸ್ಕಾರ ಕಂಟಿನ್ಯೂ ಆಗುತ್ತೆ, ಎಲ್ಲನೂ ಕೊಡ್ತಾ ಇರ್ತಾನೆ ದೇವರು. ಸೊ ಹಾಗೆ ಇಲ್ಲಿ ಒಂದನೇ ಮನೆ ಯಾವ ರೀತಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಹೇಳಿದ್ದೀನಿ, ಒಂದು ದುಡ್ಡು ಕೊಡಲ್ಲ, ಇನ್ನೊಂದು ಕೊಡುತ್ತೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ?
ಒಂದನೇ ಮನೆ ಯಾರಿಗೆ ಜಾಸ್ತಿ ದಶಾಭುಕ್ತಿಗಳಲ್ಲಿ ನಡೀತಾ ಇರುತ್ತೆ, ಎಸ್ಪೆಷಲಿ ದಶಾ, ಸೊ ಪ್ರೆಸೆಂಟ್ ಇವೆಂಟ್ಸ್ ಅಂದರೆ ಭುಕ್ತಿ ಯಾರಿಗೆ ನಡೀತಾ ಇರುತ್ತೆ, ಒಂದನೇ ಮನೆ ಜಾಸ್ತಿ ದುಡ್ಡು ಕೊಡಲ್ಲ. ಫೋಕಸ್ ಕಳ್ಕೊತೀರಾ. ಜಾಬ್ ಮಾಡ್ತಾಯಿದ್ರೆ ಫೋಕಸ್ಸೇ ಇರಲ್ಲ, ಎಜುಕೇಷನ್ ಮಾಡ್ತಾಯಿದ್ರೆ ಫೋಕಸ್ಸೇ ಇರಲ್ಲ, ಒಂಥರ ಫೋಕಸ್ಲೆಸ್ ಮನೆ. ನಿಮ್ಮನ್ನು ಸೋಂಬೇರಿತನಕ್ಕೆ ಒಳಗೆ ಮಾಡ್ತಕ್ಕಂಥ ಮನೆ ಈ ಒಂದನೇ ಮನೆ. ಒಂದನೇ ಮನೆ ಸೆಲ್ಫಿಶ್ ಜಾಸ್ತಿ ಮಾಡುತ್ತೆ, ಈಗೋ ಜಾಸ್ತಿ ಮಾಡುತ್ತೆ, ಆ ವ್ಯಕ್ತಿಯ ಕೆಟ್ಟದ್ದನ್ನು ಜಾಸ್ತಿ ಮಾಡುತ್ತೆ. ನಾನು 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 ಅಂತಕ್ಕಂಥದ್ದನ್ನು ಯಾವಾಗಲೂ ಜಾಸ್ತಿ ಮಾಡ್ತಕ್ಕಂಥ ಮನೆ ಈ ಒಂದನೇ ಮನೆ. ಇಲ್ಲಿ ಯಾವುದೇ ಗ್ರಹಗಳು ಕುತ್ಕೊಂಡ್ರು ಅಷ್ಟೇ ಹಿಂಗೆ ಮಾಡುತ್ತೆ. ಅದು ರಾಹು ಆದರೂ ಸರಿ, ಶನಿ ಆದರೂ ಸರಿ, ಗುರು ಆದರೂ ಸರಿ, ಶುಕ್ರ ಆದರೂ ಸರಿ, ಹಿಂಗೇ ಮಾಡುತ್ತೆ. ಪ್ರಭಾವದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಕಾರಕಗಳು ಅಂತ ಕರಿತೀವಲ್ಲ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇರ್ಬೋದು ಅಷ್ಟೇ. ಆದರೆ ಒಂದನೇ ಮನೆ ಯಾವಾಗಲೂ ಲಾಭನ ಹುಡುಕುತ್ತೆ. ನಮಗೆ ಒಂದನೇ ಮನೆ ದುಡ್ಡು ಕೊಡಲ್ಲ ಸತ್ಯನೇ, ಆದರೆ ಒಂದನೇ ಮನೆನ ನಾವು ಸೆಲ್ಫ್ ಎಫರ್ಟ್ ಮನೆ ಅಂತ ಕರಿತೀವಿ. ಸೆಲ್ಫ್ ಎಫರ್ಟ್ ಹಾಕಿದರೆ ಒಂದು ಪಾಸಿಟಿವ್ ಆಗ್ಬೋದು, ಇನ್ನೊಂದು ನೆಗೆಟಿವ್ ಆಗ್ಬೋದು. ಯಾವ ರೀತಿ? 11ನೇ ಮನೆ ಜೊತೆ ಕೂತ್ಕೊಂಡ್ರೆ ಒಂದನೇ ಮನೆ ಅಧಿಪತಿ 11ನೇ ಮನೆಗೆ ಹೋಗಿ ಕೂತ್ಕೊಂಡಿದೆ, ಅಥವಾ ದಶಾಭುಕ್ತಿ ಕನೆಕ್ಷನ್ಸಲ್ಲಿ ಬರುತ್ತೆ. ಈಗ ಒಂದನೇ ಮನೇಲಿರ್ತಕ್ಕಂಥ ದಶಾ ಬಂದಾಗ ಆ ಕೂತಿರ್ತಕ್ಕಂಥ ನಕ್ಷತ್ರಾಧಿಪತಿ ಒಳ್ಳೆ ಸ್ಥಾನ 11ನೇ ಮನೆ ಕನೆಕ್ಟ್ ಆಗಬೇಕು. ಸಬ್ಲಾರ್ಡ್ 11ನೇ ಮನೆ, 6ನೇ ಮನೆ, 10ನೇ ಮನೆ, 2ನೇ ಮನೆ, ಈ ರೀತಿ ಕನೆಕ್ಷನ್ ಆ ದಶ ತೊಗೊಂಡ್ರೆ ಡೆಫಿನೆಟ್ಲಿ ಲಕ್ಷ ಲಕ್ಷ ಕೋಟ್ಯಾಂತರ ಮಾಡ್ತಕ್ಕಂಥ ಯೋಗ ಇದೇ ಒಂದನೇ ಮನೆ ಕೊಡುತ್ತೆ. ಆದರೆ ರೂಲ್ಸ್ ಇದೆ. ಯಾರಿಗೆ ಒಂದನೇ ಮನೆ ಗ್ರಹಗಳು ಕೂತ್ಕೊಳ್ಳುತ್ತೆ, ನೀವು ಜೀವನದಲ್ಲಿ ದುಡ್ಡು ಮಾಡ್ಬೋದು, ಸೂಪರಾಗಿ ಲೈಫ್ ಲೀಡ್ ಮಾಡ್ಬೋದು. ತುಂಬ ತುಂಬ ಸೆಲ್ಫ್ ಎಫರ್ಟ್ ಹಾಕಬೇಕು. ನೋಡಿ, ಒಬ್ಬೊಬ್ಬರು ಜಾತಕದಲ್ಲಿ ಹೆಂಗೆ ಅಂದರೆ ಜಾಸ್ತಿ ಸೆಲ್ಫ್ ಎಫರ್ಟ್ ಹಾಕಂಗೆ ಇಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ಒಬ್ಬೊಬ್ಬರು ಮನೇಲೇ ಕೂತ್ಕೊಂಡು ಆರಾಮಾಗಿ ತಿಂತಾ ಇರ್ತಾರೆ, ಕಮಿಷನ್ ಬರ್ತಾ ಇರುತ್ತೆ, ಹೆಂಗೆಂಗೋ ಬರ್ತಾ ಇರುತ್ತೆ. ರೂಟ್ಸ್ ಅದು. ಒಬ್ಬೊಬ್ರದ್ದು ಹಣೆ ಬರ ಹೆಂಗಿರುತ್ತೆ ಅಂದರೆ, ಒಂದನೇ ಮನೆ ಪಾಸಿಟಿವ್ ಜೊತೆ ಕನೆಕ್ಟ್ ಆದರೆ 11ನೇ ಮನೆ, 6ನೇ ಮನೆ, 2ನೇ ಮನೆ, 10ನೇ ಮನೆ, ಈ ರೀತಿ ಏನಾರು ಕನೆಕ್ಟ್ ಆದರೆ ದಶಗಳಲ್ಲಿ ನೀವೇ ಹೋಗಿ ಕೆಲಸ ಮಾಡಬೇಕು. ಬೆಳಗ್ಗೆ ನೀವೇ ಹೋಗಿ ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ ನಿಮ್ಮ ಕೆಲಸ ನೀವು ಮಾಡಿಕೊಂಡ್ರೆ ದುಡ್ಡು ಬರುತ್ತೆ. ಸೆಲ್ಫ್ ಎಫರ್ಟ್ ಕಷ್ಟ ಬೀಳ್ತಾನೆ ಇರಬೇಕು, ಬೀಳ್ತಾನೆ ಇರಬೇಕು, ಬೀಳ್ತಾನೆ ಇರಬೇಕು. ಭಗವಂತ ಕೊಟ್ಟು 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 ಮಾಡಕ್ತಾನೆ. That is secret. ಹೇ, ಕಷ್ಟ ಪಡಲೇಬೇಕಲ್ವ ಸರ್? ಏನು ಸರ್ ಹಿಂಗೆ ಹೇಳ್ತೀರಾ? ಎಲ್ಲರಿಗೂ ಕಷ್ಟಪಟ್ಟರೆ ಅಲ್ವಾ ದುಡ್ಡು ಬರೋದು? ಎಷ್ಟೋ ಜನ ಕಷ್ಟ ಬೀಳ್ತಾನೆ ಇರ್ತಾರೆ ಸ್ವಾಮಿ ಜೀವನದಲ್ಲಿ, ಏಳಿಗೆನೇ ಆಗಿರಲ್ಲ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ. ಅವ್ರು ನೋಡಿದರೆ ಬೆಳಿಗ್ಗೆ 6 ಗಂಟೆಗೆ ಕೆಲಸಕ್ಕೆ ಹೋದರೆ ರಾತ್ರಿ 10 ಗಂಟೆಗೆ ಬರ್ತಾರೆ. ಆದರೆ ಸಾಲ ಮಾಡ್ಕೊಂಡಿರೋದು ಬಿಟ್ಟಿಲ್ಲ. ಇನ್ನೊಬ್ಬ 6 ಗಂಟೆಗೆ ಹೋಗ್ತಾನೆ, ಅವ್ನು ಚೆನ್ನಾಗಿ ದುಡ್ಡು ಮಾಡ್ತಾ ಇರ್ತಾರೆ. ಇವಂದು ಸೆಲ್ಫ್ ಎಫರ್ಟೆ, ಇವಂದು ಸೆಲ್ಫ್ ಎಫರ್ಟೆ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಈ ಒಂದನೇ ಮನೆ ಜೊತೆ ಯಾವಾಗ 5ನೇ ಮನೆ, 8ನೇ ಮನೆ, 12ನೇ ಮನೆ ಕನೆಕ್ಷನ್ ತೊಗೊಳುತ್ತೋ, ಅಂದರೆ ಆ ಅಧಿಪತಿ ಹೋಗ್ಬಿಟ್ಟು ಆ ಮನೆಗಳಲ್ಲಿ ಕೂತು ದಶಾಭುಕ್ತಿಗಳಲ್ಲಿ ಬಂದಾಗ ಅಥವಾ ನಕ್ಷತ್ರದಲ್ಲಿ ಬಂದಾಗ, ಸಬ್ಲಾಡಲ್ಲಿ ಬಂದಾಗ, ಎಲ್ಲ ಗ್ರಹಗಳಲ್ಲೂ ಪಾಸಾದಾಗ ಆ ವ್ಯಕ್ತಿ ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಲಿ, ಸೆಲ್ಫ್ ಎಫರ್ಟ್ ಹಾಕಲಿ. ಸಾಲ ಮಾಡ್ಕೊಳ್ಳೋದೇ ಜೀವನದಲ್ಲಿ ಕಷ್ಟಪಟ್ಟದಕ್ಕೆ ನನಗೇನು ಸಿಗಲೇ ಇಲ್ಲ ಅಂತ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ ಜೀವನದಲ್ಲಿ. ಅವರಿಗೆಲ್ಲ 1 5 8 12, 1 6 8 12, 1 7 8 12 ದಶಾಭುಕ್ತಿ ರನ್ನಿಂಗ್ ಇರುತ್ತೆ. ಯಾರು ತುಂಬ ಕಷ್ಟ ಬಿದ್ದು, ನನ್ನ ಜೀವನದಲ್ಲಿ ನಾನು ಸಿಕ್ಕಾಪಟ್ಟೆ ಕಷ್ಟ ಬಿದ್ದಿದ್ದೀನಿ, ಅದಕ್ಕೆ ದೇವರು ಈ ಸ್ಥಾನದಲ್ಲಿಟ್ಟಿದ್ದಾನೆ, ಅದಕ್ಕೆ ಇವತ್ತು ಈ ಸ್ಥಾನಕ್ಕೆ ಒಂದು ಪಕ್ಷ ತೊಗೊಬಂದಿದ್ದೀನಿ, ಅಥವಾ ಒಂದು ಕಂಪ್ನಿ ತೊಗೊಬಂದಿದ್ದೀನಿ, ಅಥವಾ ನನ್ನ ಮನೆ ತೊಗೊಬಂದಿದ್ದೀನಿ, that is 1 11 ಅಥವಾ 1 10 11, 1 6 11 ಈ ಕಾಂಬಿನೇಷನ್ ದಶದಲ್ಲಿ ನೋಡ್ತೀವಿ. That is secret astrology. ಒಂದೇ ಮನೆನ ನಾವು ಬ್ಯಾಡ್ ಸಕ್ಸಸ್ ಅಂತ ಕರೆದುಬಿಡ್ತೀವಿ, ಅಯ್ಯೋ ಈ ವ್ಯಕ್ತಿಗೆ ಏನೂ ಇಲ್ಲ ಅಂತ. ಪಾಸಿಟಿವ್ ನಂಬರು ಕನೆಕ್ಷನ್ ಆಗಿಬಿಟ್ರೆ ಎಕ್ಸಲೆಂಟ್ ಅದೃಷ್ಟ ಬರ್ತಕ್ಕಂಥದ್ದು, ಎಕ್ಸಲೆಂಟ್ ಅದೃಷ್ಟ ಬರ್ತಕ್ಕಂಥದ್ದು. ನಾನು ಎಷ್ಟೋ ಸೆಲೆಬ್ರಿಟಿ ಜಾತಕದಲ್ಲಿ ನೋಡಿದ್ದೀನಿ, ಒಂದೇ ಮನೆ ಗ್ರಹಗಳು ಕೂತಿರ್ತಕ್ಕಂಥದ್ದು ಕೋಟಿ ಕೋಟಿ ಕೊಟ್ಬಿಟ್ಟಿದೆ, ಅದ್ರ ಜೊತೆಗೆ 10 11 6 ಈ ಥರ ಎಲ್ಲ ಕೂತ್ಕೊಂಡಿದೆ. ನಾನು ನೋಡಿದ್ದೀನಿ ಸೆಲೆಬ್ರಿಟೀಸ್ ಜಾತಕದಲ್ಲಿ. ಅದು ರಾಜಕೀಯದಲ್ಲಿ ಇರ್ತಕ್ಕಂಥವರೇ ಆಗಿರ್ಬೋದು, ಆ್ಯಕ್ಟರ್ಸೇ ಆಗಿರ್ಬೋದು, ನೋಡಿದ್ದೀನಿ. ಒಂದೇ ಮನೆ ಜೊತೆನೇ ಗುಡ್ ಕಾಂಬಿನೇಷನ್ ಕೂತಿರ್ತಕ್ಕಂಥದ್ದು ಅಂಥವ್ರಿಗೆ ಸಿಕ್ಕಿದ್ದೆ. ಬಟ್ ತುಂಬ ಎಫರ್ಟ್ ಹಾಕಿದ್ದಾರೆ ಅವರೆಲ್ಲ. ನಾನು ಅನಲೈಸ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ, ಫಲ ಕೊಟ್ಟಿದೆ. ಇನ್ನೂ ಎಷ್ಟೋ ಜನ ಎಫರ್ಟ್ ಹಾಕ್ತಾ ಇರ್ತಾರೆ, ಅವ್ರಿಗೆ ಫಲ ಇಲ್ಲ. ಏಕೆಂದರೆ 8ನೇ ಮನೆ 12ನೇ ಮನೆ ಆ ಗ್ರಹ ಕೂತ್ಕೊಂಡ್ಬಿಟ್ಟಿರುತ್ತೆ ಅವ್ರ ಜಾತಕದಲ್ಲಿ. ಲಗ್ನಾಧಿಪತಿ ಅಂತ ಕರಿತೀವಿ. 8 12ರೊಳಗೆ ಕೂತ್ಕೊಂಡ್ರೆ ಭಯ ಪಡಬೇಡಿ ಸಾರ್, ನಂದು 8 12ರಲ್ಲೇ ಕೂತ್ಕೊಂಡ್ಬಿಟ್ಟಿದೆ, ಹಂಗಾರೆ ನನ್ನ ಫೈಲೂರಾ. ದಶಾಭುಕ್ತಿನಲ್ಲಿ ಆ ಗ್ರಹ ಬಂದೇ ಇಲ್ಲ ಅಂದರೆ ನಿಮಗೇನು ಸಮಸ್ಯೆನೇ ಕೊಡಲ್ಲ. ಇದು ಒಂಥರ ಅದೃಷ್ಟ. ಸಾರ್ ನೀವು ಹೇಳ್ದಂಗೆ ಒಂದನೇ ಮನೆ 5ನೇ ಮನೆಯಲ್ಲೂ ಕೂತಿದೆ, 8ನೇ ಮನೆಯಲ್ಲೂ ಕೂತಿದೆ, 12ನೇ ಮನೆಯಲ್ಲೇ ಕೂತಿದೆ, ಡಮಾರ ನನ್ನ ಜೀವನ. ದಯವಿಟ್ಟು ದುಡುಕ್ಬೇಡಿ. ದಶಾಭುಕ್ತಿ ಯಾವುದೋ ನಡೀತಾ ಇರುತ್ತೆ. ಆ ಒಂದನೇ ಅಧಿಪತಿ ದಶನೇ ಬಂದಿರಲ್ಲ, ನಕ್ಷತ್ರನೂ ಬಂದಿರಲ್ಲ, ಸಬ್ಲಾಡು ಬಂದಿರಲ್ಲ, ಯಾವುದೋ 10ನೇ ಮನೆ, 11ನೇ ಮನೆ, 6ನೇ ಮನೆ, ಯಾವುದೋ ಸೂಪರ್ ದಶನೇ ಬಂದಿರುತ್ತೆ ನಿಮಗೆ, ಚೆನ್ನಾಗೇ ಇರುತ್ತೆ ಎಲ್ಲ. ಈ ನೆಗೆಟಿವ್ ಒಳಗಾಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಇರೋ ಅದೃಷ್ಟನೇ ಕಿತ್ಕೊಂಡು ಹೊಂಟೋಗ್ಬಿಡುತ್ತೆ. ಜೀವನದಲ್ಲಿ ನೆಗೆಟಿವ್ ಆದವನಿಗೆ ಭಗವಂತ ಫಲ ಅಷ್ಟು ಕೊಡೋದಿಲ್ಲ, ಕಡಿಮೆ. ಪಾಸಿಟಿವ್ ಇದ್ದವನಿಗೆ ಕೊಟ್ಟೆ ಕೊಡ್ತಾನೆ. ಕರೆಕ್ಟಾಗಿ ತಿಳ್ಕೊಬೇಕು ಜ್ಯೋತಿಷ್ಯ ಶಾಸ್ತ್ರನ. ತಪ್ಪು ತಪ್ಪು ತಿಳ್ಕೊಂಡ್ರೆ ಕೆಟ್ಟದ್ದೇ ಆಗೋದು, ಬರೆದಿಟ್ಕೊಳ್ಳಿ. ತಿಳ್ಕೊಳ್ದೇನೆ ಸುಮ್ಮನಿದ್ರೆ ಅದು ಬೇರೆ ವಿಚಾರ, ಅಲ್ಲೂ ಒಳ್ಳೇದಾಗ್ಬಿಡುತ್ತೆ. ತಿಳ್ಕೊಂಡು ತಪ್ಪು ತಪ್ಪು ತಿಳ್ಕೊಳ್ಳೋದಿದೆಯಲ್ಲ, ಅದು ಸಮಸ್ಯೆ ಯಾವತ್ತು. ಸೊ ಒಂದೇ ಮನೆ ಅಂತಕ್ಕಂಥದ್ದು ಸೋಂಬೇರಿತನ ತೋರ್ಸಂಗಿಲ್ಲ. ಯಾವ ವ್ಯಕ್ತಿಗಳಿಗೆ ಕೂರುತ್ತೆ ಸೋಂಬೇರಿತನ ತೋರ್ಸಂಗೇ ಇಲ್ಲ, ಎಫರ್ಟ್ ಆಗ್ತಾನೇ ಇರಬೇಕು. ಒಳ್ಳೆ ಅದೃಷ್ಟದ ಕಾಂಬಿನೇಷನ್ ಇದ್ದರೆ ನಿಮಗೆ ಉದ್ಧಾರ ಆಗೇ ಆಗ್ತೀರಾ, ಒಳ್ಳೆ ದುಡ್ಡು ಕೂಡ ಮಾಡ್ತೀರಾ, ಏಳಿಗೆ ಆಗುತ್ತೆ. ಸೋಂಬೇರಿತನ ಬಿದ್ದರೆ ಪಾಸಿಟಿವ್ ಕಾಂಬಿನೇಷನ್ ಇದೆ, ಒಂದನೇ ಅಧಿಪತಿ 6ನೇ ಮಲ್ಲಿ, 10ನೇ ಮಲ್ಲಿ, 11ನೇ ಮಲ್ಲಿ ಹೋಗಿ ಕೂತಿದೆ, ಸೋಂಬೇರಿತನ ಬಿದ್ರಿ ನೀವು, ನಿಮಗೇನೂ ಇಲ್ಲ, ಕೊಡೋದೇ ಇಲ್ಲ ದೇವರು. ಏಕೆಂದರೆ ಇದು ಕರ್ಮ ನೋಡಿ. ಸೆಲ್ಫ್ ಎಫರ್ಟ್ ಹಾಕಿದರೆ ಕೋಟಿಗಟ್ಟಲೆ ಬತ್ತು, ಅದೇ ಒಂದೇ ಮನೆ. ಸೆಲ್ಫ್ ಎಫರ್ಟ್ ಹಾಕಿದರೆ ಸಾಲ ಮಾಡ್ಕೊಂಡ, ಅದೇ ಒಂದೇ ಮನೆ. ಸೆಲ್ಫ್ ಎಫರ್ಟ್ ಹಾಕ್ತಾ ಮೀಡಿಯಮಾಗಿ ಸಿಕ್ತು, ಇದು ಒಂದೇ ಮನೆ. ನೋಡಿ, ಮೂರು ಕ್ರಿಟೀರಿಯಾದಲ್ಲಿ ಈ ಒಂದೇ ಮನೆಯೇ ಫಲ ಕೊಡುತ್ತೆ. ಒಬ್ಬೊಬ್ರದ್ದು ಸಿಂಪಲ್ ಎಫರ್ಟು, ಒಂದಿನ ಎಫರ್ಟ್ ಹಾಕಿದರೆ 10 ದಿನ ಆರಾಮಾಗಿರ್ತಾರೆ, ಅದೆಲ್ಲ 2 6 10 11, ಅಥವಾ ಒಂದು ತಿಂಗಳು ಆರಾಮ್. ಕೆಲವೊಬ್ರದ್ದು ಕರ್ಮ ಹೆಂಗಿರುತ್ತೆ ಅಂದರೆ ಲೈಫಲ್ಲಿ one time investment, life long ಕೂತ್ಕೊಂಡು ತಿನ್ನೋ ಅಂಥ ಯೋಗ, ಇದೇ ಒಂದೇ ಮನೆಯನ್ನೇ ಕೊಡುತ್ತೆ.
ಅಥವಾ 2 6 10 11 ಕೊಡುತ್ತೆ. 2 6 10 11 ಏನಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಅಥವಾ ಅವಾಗವಾಗ ಇನ್ವೆಸ್ಟ್ಮೆಂಟ್ ಅಲ್ಲಿ ಬಂದಿದ್ನೇ ಅಲ್ಲಿ ಬಂದಿದ್ನೇ ಅಲ್ಲಲ್ಲೇ ಅಲ್ಲಲ್ಲೇ ಕೆರೆ ನೀರನ್ನು ಕೆಳಗೆ ಚೆಲ್ಲಿ, ಆ ರೀತಿ ಮಾಡ್ತಾಯಿದ್ರೆ 2 6 10 11 ಇರುತ್ತೆ. ಸೊ ಎಷ್ಟೋ ಸೆಲೆಬ್ರಿಟೀಸ್ ಜಾತಕದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಎಷ್ಟೋ ಸಲ ಚಾರ್ಟ್ಗಳಲ್ಲಿ, ಯಾವ್ಯಾವ ಕಾಂಬಿನೇಷನ್ ಬಂದರೆ ಹೆಂಗೆ ಹೆಂಗೆ ದುಡ್ಡು ಮಾಡಿದ್ದಾರೆ, ಹೆಂಗೆ ಹೆಂಗೆ ಕಳ್ಕೊಂಡಿದ್ದಾರೆ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರ ಅಷ್ಟು ನೀಟ್ ಕ್ಲಿಯರ್ ಕಟ್ಟಾಗಿ ಉತ್ತರ ಕೊಡುತ್ತೆ. ಯಾಕೆಂದರೆ ನಮ್ಮ ಗ್ರಹಸ್ಥಿತಿ ಅಷ್ಟು ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಸೊ ಒಂದೇ ಮೇಲೆ ಯಾರ್ಯಾರಿಗೆ ಗ್ರಹಗಳು ಕೂತಿದೆ, ನೀವು ಜೀವನದಲ್ಲಿ ನಿಮಗೇನು ಗೊತ್ತು ಟ್ಯಾಲೆಂಟ್, ಆ ಕಡೆ ಹೋಗ್ಬೇಕಾಗತ್ತೆ. ಟ್ಯಾಲೆಂಟ್ ಮೇಲೇ ವರ್ಕ್ ಮಾಡಬೇಕು, ಅದ್ರ ಜೊತೆ ದುಡ್ಡಿನ ಕಾಂಬಿನೇಷನ್ ಇದೆಯಾ ಅಂತ ಜಾತಕದಲ್ಲಿ ಇಂಡಿಕೇಷನ್ ತೊಗೋಬೇಕು. ದುಡ್ಡಿನ ಕಾಂಬಿನೇಷನ್ ಇದ್ದಾಗ ಏನಾಗುತ್ತೆ ಅಂದರೆ ನೀವು ಏನೇ ಮಾಡಿ ಸಕ್ಸಸ್ಸೇ. ಯಾಕಂದರೆ ಒಂದನೇ ಮನೆ. ಇನ್ನೊಂದು, ನಾವು ಏನೇ ಕೆಲಸ ಮಾಡ್ಬೋದು ಅಂತ ಒಂದು ರೂಟ್ಸ್ ಬರುತ್ತೆ, ಅದು ಒಂದನೇ ಮನೆ, ಇನ್ನೊಂದು 11ನೇ ಮನೆ, ಇವೆರಡೇ. ಯಾಕೆಂದರೆ ಒಂದು ಅಂದರೆ ಟ್ಯಾಲೆಂಟು, ನಿಂಗೇನು ಗೊತ್ತಿದೆ ಅದು ಮಾಡು ಅಂತ ಭಗವಂತ. ದುಡ್ಡಿನ ಕಾಂಬಿನೇಷನ್ ಇದೆಯಾ ಕೊಟ್ಬಿಡ್ತೀನಿ. 11 ಎನಿ ಪ್ರೊಫೆಷನ್ ಗುಡ್ ಅಂತ ಕರಿತೀವಿ. 11ನೇ ಮನೆ ಲಾಭಸ್ಥಾನ, ನೀನೇನೇ ಮಾಡು ತಗೋ ದುಡ್ಡು. ಬೇರೆ ಬೇರೆ ಮನೆಗಳು ಬೇರೆ ಬೇರೆ ರೀತಿ ಕಾರ್ಯನಿರ್ವಹಿಸುತ್ತೆ. ಸೊ ಈ ರೀತಿ ಒಂದು ಬಿಗ್ ಸೀಕ್ರೆಟ್ನ ಜ್ಯೋತಿಷ್ಯಶಾಸ್ತ್ರದಲ್ಲಿ ನಾವು ಕಂಡುಹಿಡಿತೀವಿ. ಸೊ ಇದೆಲ್ಲ ಡೆಪ್ತ್ ಕ್ಯಾಲ್ಕುಲೇಷನ್ ಇರುತ್ತೆ ವೀಕ್ಷಕರೇ. ಯಾಕೆಂದರೆ ಇಲ್ಲಿ ನಾನು ಸಾಮಾನ್ಯವಾಗಿ ಹೇಳ್ಬೋದು, ಹೇಳ್ತಾ ಇದ್ದೀರಾ ಸರ್ ಹೌದು ಒಂದನೇ ಮನೆ ದುಡ್ಡು ಕೊಡಲ್ಲ ಅಂತ, ಪಾಸಿಟಿವ್ ಕೂತ್ಕೊಂಡ್ರೆ ಕೊಡುತ್ತೆ, ನೆಗೆಟಿವ್ ಕೂತ್ಕೊಂಡ್ರೆ ಕೊಡಲ್ಲ ಅಂತ. ಇದು ನೋಡ್ಕೊಳ್ಳೋದು ಹೆಂಗೆ ಕೇಳೋಕ್ಕೆ ಹೋಗಲೇಬೇಡಿ. ಜಗತ್ತಲ್ಲೆಲ್ಲ ಒಳ್ಳೆಯವರಿಲ್ವಲ್ಲ, ಕೆಟ್ಟವರು ಮಿಕ್ಸ್. ಕೆಟ್ಟವರು ಅನ್ನೋದಕ್ಕಿಂತ ಎಲ್ಲ ಅವ್ರವ್ರ ಕರ್ಮಕ್ಕಿರ್ತಾರೆ. ಅವ್ರದ್ದು ನೆಗೆಟಿವ್ ಕರ್ಮ ಆದರೆ ಅವ್ನ ಬುದ್ಧಿ ಕೆಟ್ಟೋಗಿರುತ್ತೆ, ಪಾಸಿಟಿವ್ ಕರ್ಮ ಆದರೆ ಉದ್ಧಾರ ಆಗ್ತಿರುತ್ತೆ. ಎರಡು ಮಿಕ್ಸ್ ಇದ್ದವ್ರಿಗೆ ಒಳ್ಳೇದು ಕೆಟ್ಟದ್ದು ಆಗ್ತಿರುತ್ತೆ. That is ಕರ್ಮಫಲ. ಈ ಥರ ಇದ್ದಾಗ ಅದಕ್ಕೆ ಭಗವಂತ ಜ್ಯೋತಿಷ ಶಾಸ್ತ್ರನ ಕೆಲವೊಂದಿಷ್ಟು ಜನರಿಗೆ ಮಾತ್ರ ತಿಳಿಸಿದ್ದು. ಯಾಕೆಂದರೆ ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ಕೆಟ್ಟದಕ್ಕೆ ಯೂಸ್ ಮಾಡ್ಕೊಂಬಿಟ್ರೆ, ಏಯ್ ಇವನಿಗೆ ಮೋಸ ಮಾಡ್ಬೋದು ನಾನು, ಯೂಸ್ ಮಾಡ್ಕೊಬಿಡೋಣ, ಇವನು ಮನೆ ಹಾಳು ಮಾಡ್ಬೋದು, ಯೂಸ್ ಮಾಡ್ಕೊಬಿಡೋಣ, ಈ ವ್ಯಕ್ತಿಯಿಂದ ನಾನು ಲಾಭ ತೊಗೋಬೋದು, ಯೂಸ್ ಮಾಡ್ಕೊಬಿಡೋಣ. ನೋಡಿ ಜ್ಯೋತಿಷ ಶಾಸ್ತ್ರದಿಂದ ಇದೆಲ್ಲ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಡೆಪ್ತ್ ಸೀಕ್ರೆಟ್ನ ದೇವ್ರು ಯಾವತ್ತೂ ಬಿಟ್ಕೊಡೋಕ್ಕೆ ಇಷ್ಟಪಡಲ್ಲ, ಯಾರಿಂದನೂ ಅದನ್ನು ಹೇಳ್ಸಲ್ಲ. ಯಾರಿಗೆ ಎಷ್ಟು ತಿಳಿಸ್ಬೇಕೋ ಅಷ್ಟೇ ತಿಳಿಸೋದು. ನೀವು ಯಾವುದೇ ವಿಷಯ ತೊಗೊಳ್ಳಿ, ಒಂದು ಕ್ಲಾಸ್ ರೂಮಲ್ಲಿ ಒಬ್ಬ ವಿದ್ಯಾರ್ಥಿ ಟೀಚರ್ ಪಾಠ ಮಾಡಿದರೂ ಕೂಡ ಒಬ್ಬೊಬ್ಬರು ವಿದ್ಯಾರ್ಥಿದು ಒಪಿನಿಯನ್ ಒಂದೊಂದು ಥರ ಇರುತ್ತೆ ಜೀವನದಲ್ಲಿ. ಯಾಕೆಂದರೆ ಒಂದೇ ಥರ ಇರಲ್ಲ. ಯಾಕೆಂದರೆ ಅವರವರ ಕರ್ಮ, ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ, ಬ್ರೈನು, ಮೆಮೊರಿ ಪವರ್ ಅಂತ ಇರುತ್ತೆ. ಎಲ್ಲರೂ ಒಂದೇ ರೀತಿ ಮಾರ್ಕ್ಸ್ ತೆಗೆಯಲ್ಲ. ಅದಕ್ಕೋಸ್ಕರ ಒಬ್ಬರು 90%, ಒಬ್ಬ 100%, ಒಬ್ಬ 70%, ಇನ್ನೊಬ್ಬ ಫೈಲು. ಏನಕ್ಕೆ? ಕರ್ಮಫಲ, ಪುಣ್ಯ, ಅವರವರ ಯೋಗ್ಯತೆಗಳು. ಇದೇ ರೀತಿಯೇ ಜ್ಯೋತಿಷ್ಯಶಾಸ್ತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಯಾರ್ಯಾರಿಗೆ ಎಷ್ಟೆಷ್ಟು ಯೋಗ್ಯತೆ ಇದೆ ಅಷ್ಟು ಅರ್ಥ ಮಾಡ್ಕೋತಾರೆ, ಎಲ್ಲನೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಡೆಪ್ತ್ ಸೀಕ್ರೆಟ್ ತುಂಬ ತುಂಬ ಪುಣ್ಯ ಇರಬೇಕು, ಅಂಥವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಈ ಜ್ಯೋತಿಷ್ಯದ ಡೆಪ್ತ್ ಸೀಕ್ರೆಟ್. ಜ್ಯೋತಿಷ್ಯ ಕಲ್ತರೂ ಕೂಡ ಮರ್ತೋಗ್ಬಿಡ್ಬೋದು, ಏಕೆಂದರೆ ಟಚ್ ಇರಬೇಕಂತೆ. ಪ್ರತಿಯೊಂದು ವಿದ್ಯೆಗೂ ಟಚ್ ಅಂತ ಹೇಳಿದ್ದಾರೆ. ಈಗ ಒಬ್ಬ ವ್ಯಕ್ತಿ ಜ್ಯೋತಿಷ್ಯ ಶಾಸ್ತ್ರ ಕಲ್ತಿದ್ದಾನೆ ಅಂದರೆ ಟಚ್ ಇರಬೇಕು ಸಾಯ ತನಕ, ಇಲ್ಲಾಂದರೆ ವ್ಯಕ್ತಿ ಮರ್ತೋಗುತ್ತೆ.
ಸಂಗೀತನೂ ಅಷ್ಟೇ, ಎಲ್ಲ ವಿಚಾರದಲ್ಲೂ ಏನೇನು ಕ್ರೈಟೀರಿಯಾ ಪ್ರೊಫೆಷನ್ಸ್ ಇದೆ, ಟಚ್ ಇರಬೇಕು ಡೈಲಿ, ಇಲ್ಲಾಂದರೆ ಮುಗೀತು, ಮರ್ತೋಗ್ಬಿಡುತ್ತಂಥದ್ದು. ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ, ಅದು ಹಂಗೆ ಆಗುತ್ತೆ. ಸೊ ಜ್ಯೋತಿಷ್ಯ ಶಾಸ್ತ್ರ ಡಿಗ್ರಿ ವೈಸ್ ಮೇಲೆ ನಿಂತಿರ್ತಕ್ಕಂಥ ಒಂದು ಶಾಸ್ತ್ರ. ಅದ್ರ ಜೊತೆ ಗೋಚಾರ ಫಲ ಅಂತ ಬರುತ್ತೆ. ಅಲ್ಲೂ ದುಡ್ಡಿನ ಕಾಂಬಿನೇಷನ್ ಬಂದರೆ ಸರಿಯಾಗಿ ಕೊಟ್ಬಿಡುತ್ತೆ ನಿಮಗೆ. ಜಾತಕದ ಜೊತೆಗೆ ಅದು ಬಂದ್ಬಿಟ್ರೆ ಡಬಲ್ ಪ್ರಾಫಿಟ್. ಜಾತಕನೂ ಸೂಪರು, ಗೋಚಾರನೂ ಸೂಪರು, ಹಿಡಿಯೋಕ್ಕೆ ಆಗಲ್ಲ ವ್ಯಕ್ತಿನ. ಜಾತಕ ಚೆನ್ನಾಗಿಲ್ಲ, ವರ್ಸ್ಟಾಗಿದೆ, ಗೋಚಾರದಲ್ಲಿ ಸ್ವಲ್ಪ ಇದೆಯಾ ನಿಮ್ಮ ಲಕ್ಕರಿ ಸ್ವಲ್ಪನಾದರೂ ಕೊಡ್ತಾನೆ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರ ನಾವು ಫಾಲೋ ಮಾಡಬೇಕು ಅನ್ನೋದು. ಶಾಸ್ತ್ರ ತಿಳ್ಕೊಂಡವನು ಕೋಟ್ಯಾಧಿಪತಿ ಆಗ್ಬಿಡ್ತಾನೆ ಅಂತ ಅಲ್ಲ, ಹಣೆ ಬರ ಚೇಂಜ್ ಮಾಡ್ಕೊಂಡ್ಬಿಡ್ತಾನೆ ಅಲ್ಲ, ನೆಮ್ಮದಿ ಬರುತ್ತೆ. ಏ ನನ್ನ ಟೈಮ್ ಬೇಡ, ಸುಮ್ಮನಿದ್ ಬಿಡೋಣ, ಗುಡ್ಡ ಪ್ರಯತ್ನ ಪಡ್ಕೊಳ್ಳೋಣ. ಆ ಪ್ರಯತ್ನ ಹೆಂಗಿರಬೇಕು? ನಾನೇ ಸ್ವತಃ ಕಷ್ಟ ಬೀಳಬೇಕಾ, ಅಥವಾ ಈ ಸ್ವಲ್ಪ ಪ್ರಯತ್ನ ಹಾಕಿದ್ರೆ ಸಾಕಾ, ಅಥವಾ ಎಷ್ಟೇ ಎಫರ್ಟ್ ಹಾಕಿರೋ ನಂಗೆ ಬರೋದೇ ಇಲ್ವಾ? ನೋಡ್ಕೊಂಬಿಟ್ರೆ ನೆಮ್ಮದಿ ಬರುತ್ತೆ. ಬ್ಯಾಡ್ ಪ್ಲ್ಯಾನಿಂಗ್ಸ್ ಮಾಡಲ್ಲ ಜೀವನದಲ್ಲಿ, ಗುಡ್ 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 ಲೈಫ್ನ ಅವ್ರು ಲೀಡ್ ಮಾಡ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಸೊ ಶಾಸ್ತ್ರನೇ ಕೇಳಬೇಕಾ ಜೀವನದಲ್ಲಿ? ಆ ವ್ಯಕ್ತಿಯ ಒಳ್ಳೆಯ ಕೆಲಸಗಳು, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಬ್ಯಾಕ್ಗ್ರೌಂಡ್ ಇದ್ದರೆ ಶಾಸ್ತ್ರ ಕೇಳೋ ಅವಶ್ಯಕತೆ ಇರಲ್ಲ. ಆದರೆ ಒಳ್ಳೆ ಮನಸ್ಸು ಬರಬೇಕು ಅಂದರೆ, ಒಳ್ಳೆ ಬುದ್ಧಿ ಬರಬೇಕು ಅಂದರೆ, ಒಳ್ಳೆಯದು ಕೆಟ್ಟದ್ದು ಯಾವುದು ಅಂತ ಗೊತ್ತಾಗಬೇಕಾಗತ್ತೆ. ಅದಕ್ಕೆ ಶಾಸ್ತ್ರ ಬೇಕು. ಇಷ್ಟೇ ಸೀಕ್ರೆಟು. ಯಾರಿಗೆ ಒಂದೇ ಮೇಲೆ ಗ್ರಹಗಳು ಕೂತಿದೆ ಹೆದರ್ಕೋಬೇಡಿ. ಪಾಸಿಟಿವ್ ಇದ್ದರೆ ಕೊಡ್ತಾನೆ ದೇವರು, ಎಫರ್ಟ್ ಹಾಕಿ. ಪಾಸಿಟಿವ್ ಇಲ್ವಾ, ನೀವು ಎಷ್ಟೇ ಎಫರ್ಟ್ ಹಾಕಿದರೂ ಕೊಡಲ್ಲ ದೇವರು, ಕೊಡೋದಿಲ್ಲ. ಇದು ಜಾತಕದಲ್ಲಿ ಈಸಿಯಾಗಿ ಹೇಳ್ಬಿಡ್ಬೋದು. ಯಾಕೆ ನನ್ನ 7 ವರ್ಷದ ಎಕ್ಸ್ಪೀರಿಯನ್ಸ್, ಎಲ್ಲರ ಜಾತಕ ನೋಡಿ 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 ಅದು ಕನ್ಫರ್ಮ್ ಆಗೋಗ್ಬಿಟ್ಟಿದೆ ನನಗೆ. ಅದಕ್ಕೆ ಈ ಕಾನ್ಫಿಡೆನ್ಸ್ ಇದೆಯಲ್ಲ, ಬರ್ರಂತ ಬರುತ್ತೆ, ಪಟ್ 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 ಅಂತ ಹೇಳಕ್ಕೆ ಬಿಡೋದು. ನಾನು ಹೇಳೋದಲ್ಲ, ದೇವ್ರು ಹೇಳ್ಸೋದು. ಏಕೆಂದರೆ ಅಷ್ಟು ಈಸಿಯಾಗಿ ಕೊಟ್ಟಿದ್ದಾನೆ ಭಗವಂತ ಶಾಸ್ತ್ರನ. ಅರ್ಥ ಮಾಡಿಕೊಂಡ್ರೆ ಈಸಿ, ಅರ್ಥ ಆಗಲಿಲ್ಲ ಅಂದರೆ ಕನ್ಫ್ಯೂಷನ್ಸ್ ಬರ್ಬೋದು ಅಷ್ಟೆ. ಓಕೆ, ಮುಗ್ಸೋಣ. ನೆಕ್ಸ್ಟ್ ಎಪಿಸೋಡಲ್ಲಿ ಈ ಒಂದನೇ ಅಧಿಪತಿ ಎಲ್ಲೆಲ್ಲಿ ಕೂತ್ಕೊಂಡ್ರೆ ಯಾವ್ಯಾವ ರೀತಿ ಯೋಗ ಕೊಡುತ್ತೆ, ಯಾವ್ಯಾವ ರೀತಿ ಅವ್ರ ಜೀವನ ಇರುತ್ತೆ, ಸೀಕ್ರೆಟ್ ತಿಳಿಸೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.